ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಯವರ ಎಪ್ಪತ್ತೈದನೇ ವರ್ಧಂತಿ ಮಹೋತ್ಸವ. ಸನಾತನ ಸಂಸ್ಕೃತಿಯನ್ನು ವಿಶ್ವಕ್ಕೆ ಪಸರಿಸಿದ ಕೀರ್ತಿ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಗೆ ಸಲ್ಲುತ್ತದೆ. ನಾರಾಯಣ ವೈದ್ಯ. ಗಂಗಾವತಿ. ಭಾರತದ ಸನಾತನ ಸಂಸ್ಕೃತಿಯನ್ನು ವಿಶ್ವಕ್ಕೆ ಪಸರಿಸಿದ ಕೀರ್ತಿ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಗೆ ಸಲ್ಲುತ್ತದೆ ಎಂದು ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಏಪ್ರಿಲ್ ಮೂರು ಗುರುವಾರ ಶೃಂಗೇರಿಯ ಜಗದ್ಗುರುಗಳಾದ ಪರಮಪೂಜ್ಯ ಭಾರತೀ ತೀರ್ಥ ಮಹಾಸ್ವಾಮಿಗಳ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ ಹಾಗೂ ವಜ್ರೋತ್ಸವ ಎಪ್ಪತ್ತೈದನೆಯ ವರ್ಧಂತಿ ಮಹೋತ್ಸವ ಸಮಾರಂಭದ ನಿಮಿತ್ತ ಶಂಕರ ಮಠದಲ್ಲಿ ಆಯೋಜಿಸಲಾದ ಧಾರ್ಮಿಕ ಸಮಾರಂಭದ ಧರ್ಮಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಅವಸಾನದ ಅಂಚಿನಲ್ಲಿದ್ದ ಹಿಂದೂ ಧರ್ಮವನ್ನ ಸಂರಕ್ಷಿಸಿದ ಆದಿಗುರು ಶ್ರೀ ಶಂಕರಾಚಾರ್ಯರು ಪ್ರಥಮವಾಗಿ ಶೃಂಗೇರಿ ಸೇರಿದಂತೆ ದೇಶದ ಒಟ್ಟು ನಾಲ್ಕು ಮಠ ಸ್ಥಾಪಿಸುವುದರ ಮೂಲಕ ಧರ್ಮ ಜಾಗೃತಿಗಾಗಿ ಶ್ರಮಿಸುತ್ತಿದ್ದಾರೆ. ವಿಶೇಷವಾಗಿ ಶೃಂಗೇರಿ ಶಾರದಾ ಪೀಠವು ಧಾರ್ಮಿಕ ಜಾಗೃತಿಯ ಜೊತೆಗೆ ದೇಶದ ರಕ್ಷಣಾ ವ್ಯವಸ್ಥೆಗೆ ಹಾಗೂ ಸಾಮಾಜಿಕ ಕಾರ್ಯಚಟುವಟಿಕೆಗಳಿಗೆ ತನ್ನದೇ ಆದ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಅನಿತಾ ಅಳವಂಡಿಕರ್ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಹಾಗೂ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ವಿಜಯ ಯಾತ್ರೆ ಕುರಿತು ಮಾತನಾಡಿದರು. ಇದಕ್ಕೂ ಪೂರ್ವದಲ್ಲಿ ಶಾರದಾ ಶಂಕರ ಭಕ್ತ ಮಂಡಳಿ ಹಾಗೂ ವಿವಿಧ ಭಜನಾ ಮಂಡಳಿಗಳ ಮಹಿಳೆಯರಿಂದ ಶ್ರೀರಾಮದೇವರ ತಾರಕ ಮಂತ್ರ ಹಾಗೂ ಶಂಕರಾಚಾರ್ಯರು ರಚಿತ ಕಲ್ಯಾಣ ರುಷ್ಟಿಭವ ಇತರ ಶ್ಲೋಕಗಳ ಪಾರಾಯಣ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ದತ್ತಾತ್ರೇಯ ಹೊಸಳ್ಳಿ, ಬಾಲಕೃಷ್ಣ ದೇಸಾಯಿ, ಗಾಯತ್ರಿ ಅಳವಂಡಿಕರ್, ಶ್ರೀನಿವಾಸ್ ಕರಮುಡಿ, ವೇಣು ಶೇಷಗಿರಿ ಗಡಾದ, ಶಂಕರ ಹೊಸಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬೆಳಗ್ಗೆ ದೇವಸ್ಥಾನದ ಅರ್ಚಕ ಕುಮಾರ್ ಭಟ್ ಅವರಿಂದ ಶ್ರೀ ಶಾರದಾದೇವಿ ಹಾಗೂ ಪರಿವಾರ ದೇವರುಗಳಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು.
ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡಕ್ಕೆ ನಮ್ಮ ಗಂಗಾವತಿಗೆ ಆಗಮಿಸಿ ಅನುಗ್ರಹಿಸಿ ಹೋಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಎಲ್ಲ ಊರಲ್ಲಿ ಏನಾಯಿತು, ಗುರುಗಳು ತಿರುಗಿ ಶೃಂಗೇರಿಗೆ ಮೊನ್ನೆ ತಾನೇ ಬಂದಾರೆ. ಅಲ್ಲಿಂದ ಮೆಸೇಜ್ ಬಂದಿದ್ದಂತಂದ್ರೆ, ಎಲ್ಲ ಕಡೆ ಕೆಲವೊಂದು ಕಡೆ ಸಿಕ್ಸ್ಟಿ ಪರ್ಸೆಂಟ್ ಕಡೆ ಒಬ್ಬರೇ ಒಂದೇ ಜನಾಂಗದವರಿದ್ದರು, ಕೆಲವೊಂದು ಕಡೆ ಸೆವೆಂಟಿ ಪರ್ಸೆಂಟ್ ಇದ್ರು. ಗಂಗಾವತಿಯಲ್ಲಿ ಮಾತ್ರ ಸರ್ವ ಜನಾಂಗದ ಎಲ್ಲ ಜನರು ಪಾರ್ಟಿಸಿಪೇಟ್ ಮಾಡಿದ್ರು ಅಂತ ಹೇಳಿ ದೊಡ್ಡ ಗುರುಗಳಿಗೆ ಸಣ್ಣ ಗುರುಗಳು ಹೇಳಿದ್ರು ಅಂತ. ಅದು ನಮಗೆ ಎಂಥ ಸಂತೋಷ ಆಯ್ತು ಅಂತಂದ್ರೆ, ಇದೆಲ್ಲ ಅವರು ಟೂರ್ ಸುಮಾರು ಸುಮಾರು ಮೂವತ್ತೈದು ಊರುಗಳಲ್ಲಿ ಈ ಸಾರಿ ಟೂರ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ನನಗನ್ಸಿದ ಮಟ್ಟಿಗೆ ಶಂಕರ ಜಯಂತಿ ಆದ ತಕ್ಷಣ, ಶಂಕರ ಜಯಂತಿ ಮತ್ತು ಈ ಮಧ್ಯೆ ಮತ್ತೆ ಅವರು ಟೂರು ಏಪ್ರಿಲ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರಕ್ಕೆ ತಡಸಕ್ಕೆ ನಾಲ್ಕು ಪೀಠದ ಪರಮಪೂಜ್ಯ ಗುರುಗಳು ಬರ್ತಾ ಇದ್ದಾರೆ. ಶೃಂಗೇರಿ, ದ್ವಾರಕಾ, ಜ್ಯೋತಿರ್ಮಠ, ಜೋಶಿ ಮಠ ಮತ್ತು ಪೂರಿ ಮಠದ ಎಲ್ಲ ನಾಲ್ಕು ಮಠದ ಸ್ವಾಮಿಗಳು ಬರ್ತಾರೆ. ಇಂಥ ಒಂದು ಅವರ ಅಭಿಮಾನಕ್ಕೆ ಪಾತ್ರರಾದ ನಿಮಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಿಮ್ಮ ಸಂಘಟನೆ ಏನದ, ಆ ಸಂಘಟನೆಯಿಂದ ಮಾತ್ರ ನಮ್ಮ ಕೆಲಸ ಆಯಿತು. ಅತ್ಯಂತ ಸುಲಲಿತವಾಗಿ ಒಂದು ಧಾರ್ಮಿಕ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಆಯಿತು. ಆ ಬುಕ್ನಲ್ಲಿ ಕೂಡ ವಿಶೇಷ ಬರ್ದಾರ, ನಮ್ದು ಯಾರ್ದು ಹೆಸರೇ ಬಂದಿಲ್ಲ. ಅವರು ಬುಕ್ ನೀವು ನೋಡಿರ್ಬೋದು, ಶಂಕರ ಕೃಪಾ ಬಂದಾಗೆ ಬರೀ ನಿಮ್ಮದೇ ಹೆಸರು ಅದರಲ್ಲಿ. ಶಾರದಾ ಶಂಕರ ಭಕ್ತ ಮಂಡಳಿಯವರು ಅತ್ಯಂತ ವಿಜೃಂಭಣೆಯಿಂದ ಭಜನೆಗಳೊಂದಿಗೆ ಶೋಭಾಯಾತ್ರೆ ಮಾಡಿದರು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾರದಾ ಶಂಕರ ಭಜನಾ ಮಂಡಳಿ ಮತ್ತು ಇನ್ನಿತರ ಭಜನಾ ಮಂಡಳಿಗಳು ಪಾಲ್ಗೊಂಡಿದ್ರು ಅಂತ ಹೇಳಿ ಎಂಟೈರ್ ನಮ್ಮ ದೇಶಕ್ಕೆ ಏನು ಬುಕ್ಕು ಹೋಗ್ತದೆ, ಆ ಬುಕ್ದಲ್ಲಿ ಬರ್ದಾರಂತಂದ್ರೆ ನಮ್ಮ ಗಂಗಾವತಿ ಬಗ್ಗೆ ಎಷ್ಟು ನಮಗೆ ಸಂತೋಷ ಅನಿಸ್ತದ. ಅಂದ್ರೆ ನಿಮ್ಮ ಇನ್ವಾಲ್ವ್ಮೆಂಟ್ ಎಷ್ಟಿತ್ತು ಅದರಲ್ಲಿ ಎಂಬುದೊಂದು ನಮಗೆ ಗೊತ್ತಾಗ್ತದೆ. ಈ ಇನ್ವಾಲ್ವ್ಮೆಂಟು ಸಾಮಾನ್ಯವಾಗಿಯೂ ಅವ್ರು ಎಲ್ಲೂ ಕಂಡಿಲ್ಲ. ಇಲ್ಲಿ ಮಾತ್ರ ಸರ್ವ ಜನಾಂಗದ ಎಲ್ಲ ಜೊತೆಗೆ ಇದ್ದಿದ್ದು ನಾನು ಗುರುಗಳಿಗೆ ಕೂಡ ಅವತ್ತು ನಾನು ಮಾತಾಡಿದಾಗ ನಿಮಗೆ ಹೇಳಿದ್ದು ಕೇಳಿರ್ಬೋದು. ಯಾಕಂದ್ರೆ ಪ್ರತಿ ವರ್ಷ ನಾವು ಏನು ಕಾರ್ಯಕ್ರಮ ಮಾಡ್ತೀವಿ ಎಲ್ಲರನ್ನು ಕೂಡಿಸ್ಕೊಂಡೇ ಮಾಡ್ತೀವಿ ಅಂತ ಗುರುಗಳಿಗೆ ಏನು ಹೇಳಿದ್ವಿ, ಅದು ದೊಡ್ಡ ಗುರುಗಳ ಥರ ಹೋಗಿ ಮುಟ್ಟಿದಂತಂದ್ರೆ ನಾವು ಭೂಮಿ ಪೂಜೆ ಮಾಡಿದ್ದು, ಅವರು ಕುಂಭಾಭಿಷೇಕ ಮಾಡಿದ್ದು ಎಲ್ಲ ಸುಲಲಿತವಾಗಿ ಗಂಗಾವತಿ ನಡೆದು ಅಂತ ಹೇಳಿದರು. ಅದಕ್ಕಾಗಿ ನಮಗಂತೂ ಬಹಳ ಸಂತೋಷ ಆಗ್ಯದ. ಅದಕ್ಕಾಗಿ ನಮ್ಮ ಸಂತೋಷ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ಅದು ಎಂಥ ಒಂದು ನಮ್ಮ ಪರಮ ಪೂಜ್ಯ ಗುರುಗಳ ಸುವರ್ಣ ಭಾರತಿ ಅಂದರೆ ಸನ್ಯಾಸತ್ವ ಸ್ವೀಕಾರ ಮಾಡಿ ಐವತ್ತನೇ ವರ್ಷದಲ್ಲಿ ಗುರುಗಳು ನಮ್ಮ ಗಂಗಾವತಿ ಪಾದಾರ್ಪಣೆ ಮಾಡಿದ್ದು ಅತ್ಯಂತ ಬಹಳ ಸಂತೋಷದ ವಿಷಯ. ಅದರಲ್ಲಿ ಕೂಡ ಅವರು ಒಂದು ವಿಚಾರಗಳನ್ನು ಹೇಳಿದರು.
ಭಾರತೀ ತೀರ್ಥಮಾಶ್ರಯೇ. ಅಜ್ಞಾನಾಂ ಜಾಹ್ನವೀ ತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀ ತೀರ್ಥಮಾಶ್ರಯೇ. ಸ್ಥಾನಿಕ ದೇವರುಗಳಾದ ಶ್ರೀ ಶ್ರೀ ಶಾರದಾಂಬೆ, ಜಗದ್ಗುರು ಶ್ರೀ ಶ್ರೀ ಶ ಆದಿಶಂಕರಾಚಾರ್ಯರು ಮತ್ತು ಶ್ರೀ ಚಂದ್ರಮೌಳೇಶ್ವರರನ್ನು ಮನಸಾರೆ ನಮಸ್ಕರಿಸುತ್ತಾ ಇಲ್ಲಿ ನೆರೆದಿರುವ ಎಲ್ಲ ಆಸ್ತಿಕ ಬಂಧುಗಳಿಗೆ ಜಗದ್ಗುರು ಶ್ರೀ ಭಾರತೀ ತೀರ್ಥರ ಮಹಾಸ್ವಾಮಿಗಳ ವಜ್ರ ಮಹೋತ್ಸವ ಕಾರ್ಯಕ್ರಮದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಜಗತ್ತಿನಲ್ಲಿ ಅಧರ್ಮವು ತಾಂಡವಾಡುತ್ತಿದ್ದಾಗ ಧರ್ಮ ಸಂಸ್ಥಾಪನೆಗಾಗಿ ಭಗವಂತ ಭೂಮಿಗೆ ಅವತರಿಸ್ತಾನೆ ಅನ್ನೋದಕ್ಕೆ ಹಲವಾರು ನಿದರ್ಶನಗಳನ್ನು ನಾವು ನೋಡುತ್ತೇವೆ. ಹಾಗೆ ಸಾಕ್ಷಾತ್ ಭಗವಂತ ಶ್ರೀ ಶಂಕರರ ರೂಪದಲ್ಲಿ ಸನಾತನ ಹಿಂದೂ ಧರ್ಮದ ಜಾಗೃತಿಗಾಗಿ ಅವತರಿಸಿದ್ದು ನಿಜ. ಅವರ ಅವಿಚ್ಛಿನ್ನ ಪರಂಪರೆಯನ್ನು ಇಂದಿಗೂ ನಡೆಸುತ್ತಾ ಶೃಂಗೇರಿ ಶಾರದಾ ಪೀಠದ ಮೂವತ್ತಾರನೇ ಜಗದ್ಗುರುಗಳಾದ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ವೇ ವಿದ್ಯೆ, ವೇದಾಂತ ಮತ್ತು ಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೆದವರು. ಇವತ್ತು ನಾವು ಅವರ ಎಪ್ಪತ್ತೈದನೇ ವರ್ಧಂತಿಯನ್ನು ವಜ್ರ ಮಹೋತ್ಸವವನ್ನಾಗಿ ಆಚರಿಸುತ್ತಿದ್ದೇವೆ. ಅವರ ಸಾರ್ಥಕ ಬದುಕನ್ನು ಕುರಿತಂತೆ ನನ್ನೆರಡು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಹೇಳಿ ಹಂಚಿಕೊಳ್ಳಲು ಬಯಸುತ್ತೇನೆ. ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹನ್ನೊಂದು ನಾಲ್ಕು ಹತ್ತೊಂಬತ್ತು ನೂರ ಐವತ್ತೊಂದರಂದು ವೇದ ವಿದ್ವಾಂಸರ ಕುಟುಂಬದಲ್ಲಿ ತಪಸ್ಸಿನ ಫಲವಾಗಿ ಆಂಧ್ರ ಪ್ರದೇಶದ ತಂಗಿರಾಲ ಎಂಬ ಸ್ಮಾರ್ತ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ವೆಂಕಟೇಶ್ ಅವಧಾನಿಗಳು, ತಾಯಿ ಅನಂತಲಕ್ಷ್ಮಿ ಅಂಬ. ಜನ್ಮದಾರಭ್ಯದಿಂದ ಧಾರ್ಮಿಕ ಶಿಕ್ಷಣದಲ್ಲಿ ಆಸಕ್ತಿ ಹೊಂದಿದ್ದು ಶ್ರೀ ಸೀತಾರಾಮ್ ಆಂಜನಿ ಅಂದರೆ ಶ್ರೀ ಭಾರತೀ ತೀರ್ಥರ ಪೂರ್ವಾಶ್ರಮದ ಹೆಸರು ಶ್ರೀ ಸೀತಾರಾಮ್ ಆಂಜನೇಯ ಅಂತ. ಇವರು ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ಬ್ರಹ್ಮಚಾರಿಯಾಗಿ ಆಗಿನ ಶೃಂಗೇರಿ ಜಗದ್ಗುರುಗಳಾದ ಶ್ರೀ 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 ಅಭಿನವ ವಿದ್ಯಾತೀರ್ಥರನ್ನು ಭೇಟಿಯಾಗಿ ಅವರ ಆಶೀರ್ವಾದ ಪಡೆದು ಶಾಸ್ತ್ರಗಳನ್ನು ಬೋಧನೆ ಮಾಡುವಂತೆ ಕೋರಿದರು. ಆಗ ಶ್ರೀ ಶ್ರೀ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಉಜ್ಜಯಿನಿಯಲ್ಲಿ ಚಾತುರ್ಮಾಸವನ್ನು ಆಚರಿಸುತ್ತಿದ್ದರು. ಅಲ್ಲಿಂದ ಗುರು ಶಿಷ್ಯರ ಬಾಂಧವ್ಯ ಬೆಸೆಯಲು ಶುರುವಾಯಿತು. ಸ್ವತಃ ವಿದ್ಯಾತೀರ್ಥರು ಸೀತಾರಾಮ ಆಂಜನೇಯಲು ಅವರಿಗೆ ಶಾಸ್ತ್ರ ಬೋಧನೆಯನ್ನು ಪ್ರಾರಂಭ ಮಾಡ್ತಾರೆ. ಅವರ ವೈರಾಗ್ಯ ಜೀವ ಮುಂದುವರಿಯುತ್ತದೆ. ಭಾರತೀ ತೀರ್ಥರ ತಂದೆ ಅವರಿಗೆ ಹೈಸ್ಕೂಲ್ ಶಿಕ್ಷಣ ಮುಗಿಸಿ ಉನ್ನತ ಶಿಕ್ಷಣ ಪಡೆಯುವಂತೆ ಹೇಳ್ತಾರೆ. ಆದರೆ ಅವರು ಮನೆ ಬಿಟ್ಟು ಉಜ್ಜಯಿನಿಗೆ ಬರ್ತಾರೆ. ಇದು ಬಹುಶಃ ಶ್ರೀ ಶಾರದಾಂಬೆಯ ನಿರ್ಧಾರವೇ ಇರಬೇಕು. ತೇನ ವೀನ ತೃಣಮಪಿ ನ ಚಲತಿ, ಅಂದರೆ ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲಗಲ್ಲ ಅಂತ ತುಂಬ ಜನ ಅವರಿಗೆ ಮನೆ ಬಿಟ್ಟು ಉಜ್ಜಯಿನಿಗೆ ಏಕೆ ಹೋದಿ ಅಂತ ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರೆ, ಚಿಕ್ಕ ವಯಸ್ಸಿನಲ್ಲಿ ನನಗೆ ಗುರುಗಳ ದರ್ಶನವಾಯಿತು. ಶ್ರೀಗಳು ನನ್ನ ಗುರು ಮತ್ತು ಅವರು ನನ್ನ ಶಿಕ್ಷಕ ಅನಿಸಿದ್ದು. ಅವರ ನಗು ನನಗೆ ಪ್ರತಿ ಕ್ಷಣ ಒಂದು ಹೊಸ ಸಂದೇಶವನ್ನು ಕೊಡುತ್ತಿತ್ತು. ನಾನು ಬಯಸಿದ್ದನ್ನು ನಾನು ಪಡೆದುಕೊಂಡೆ ಅಂತಾರೆ.
ಅವರ ಎಂಟನೇ ವಯಸ್ಸಿನಲ್ಲಿ ಉಪನಯನ ಆಯಿತು. ಅವರು ಯಜುರ್ವೇದ, ಪೂರ್ವ ಮತ್ತು ಉತ್ತರ ಮೀಮಾಂಸೆ, ನ್ಯಾಯ ಶಾಸ್ತ್ರ, ಇತರ ಅನೇಕ ಗ್ರಂಥಗಳ ಮತ್ತು ವ್ಯಾಖ್ಯಾನಗಳ ಅಧ್ಯಯನವನ್ನು ಪೂರ್ಣಗೊಳಿಸಿದರು. ಅವರ ತಾಯಿ ಭಾಷೆ ತೆಲುಗಾಗಿದ್ರೂ ಕೂಡ ಅವರು ಹೆಚ್ಚಾಗಿ ಸಂಸ್ಕೃತವನ್ನೇ ಮಾತನಾಡುತ್ತಿದ್ದರು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಸನ್ಯಾಸ ದೀಕ್ಷೆಯನ್ನು ಪಡೆದರು. ಅವರ ಗುರುನಿಷ್ಠೆ, ಅಭ್ಯಾಸ, ಕಟ್ಟುನಿಟ್ಟಿನ ದಿನಚರಿಯನ್ನು ಕಂಡು ಅವರ ಗುರುಗಳು ಒನ್ ಹನ್ನೊಂದು ಹನ್ನೊಂದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಜಯಂತಿಯಂದು ಶ್ರೀ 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 ವಿದ್ಯಾತೀರ್ಥರು ಸೀತಾರಾಮ ಆಂಜನೇಯಲು ಅವರಿಗೆ ಸನ್ಯಾಸಿ ದೀಕ್ಷೆ ಕೊಟ್ಟು ಶ್ರೀ ಭಾರತೀ ತೀರ್ಥ ಎಂಬ ಯೋಗ ಪಟ್ಟವನ್ನು ಕೊಟ್ಟರು. ಅಂದಿನಿಂದ ಇಂದಿನವರೆಗೂ ಈ ಕರುಣಾಳು ಋಷಿ ಧರ್ಮ ಪಾಲನೆ ಮಾಡುತ್ತಾ ದೇಶಾದ್ಯಂತ ದೇಶಾದ್ಯಂತ ವಿಜಯ ಯಾತ್ರೆಗಳನ್ನು ಕೈಗೊಂಡು ಸನಾತನ ಹಿಂದೂ ಧರ್ಮವನ್ನು ಜಾಗೃತಿ ಮಾಡಿ ಶೃಂಗೇರಿಯ ಅವಿಚ್ಛಿನ್ನ ಪರಂಪರೆಯನ್ನು ಮುಂದುವರಿಸುತ್ತಾ ಕೃಪೆಯ ಚಿಲುಮೆಯಾಗಿ ನಮಗೆ ದರ್ಶನ ಕೊಡುತ್ತಿರುವುದು ನಿಜಕ್ಕೂ ಒಂದು ದೊಡ್ಡ ಆಶೀರ್ವಾದ. ಈಗ ಅವರಿಗೆ ಎಪ್ಪತ್ತೈದು ವಯಸ್ಸು. ಅವರ ವಜ್ರ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದಂತೆ ಅವರ ಸನ್ಯಾಸಿ.